ಕೋಲಾರ, ಚಿಕ್ಕಬಳ್ಳಾಪುರ ಎರಡು ಜಿಲ್ಲೆಯಲ್ಲಿ ಎಲ್ಲೋ ಒಂದು ಜಾಗದಲ್ಲಿ ನಾನು MLA ಆಗ್ತೀನಿ ಅಂತ ಹೇಳಿದ್ದೆ. ಅದರಲ್ಲೂ ನಮ್ಮ ಪಕ್ಷ ಎಲ್ಲ ಸೂಚನೆ ಮಾಡಿದ್ರೆ ಅಲ್ಲಿಗೆ ಹೋಗ್ತೀನಿ ಅಂತ ಹೇಳಿದ್ದೆ. ಎಲ್ಲಿ ಸ್ಟ್ರಾಂಗ್ ಆಗಿ ಆಗಲ್ಲ ಅಂತ ಹೇಳ್ತಾರೆ ನಮ್ಮ ಪಕ್ಷದವರು, ಅಲ್ಲೇ ನಾನು ಕಂಟೆಸ್ಟ್ ಮಾಡ್ತೀನಿ ಅಂತಲೂ ಇದೇ ಜಾತ್ರೆಯಲ್ಲಿ ಹೇಳಿದ್ದೆ. ನಾನು 2 ವರ್ಷಗಳ ಹಿಂದ್ಗಡೆ ಹೇಳಿದ್ದೆ, ಇದೇ ಮಾತನ್ನು ಹೇಳಿದ್ದೆ. ಅದೇ ರೀತಿಯಲ್ಲಿ ನಡೆದಿದೆ, ನಿಮಗೆ ಗೊತ್ತಿದೆ. ಚಿಕ್ಕಬಳ್ಳಾಪುರದಲ್ಲಿ ನನಗೆ ಆಫರ್ ಬಂತು ನಿಂತ್ಕೊಳ್ಳೋದಕ್ಕೆ, KR ಪುರಮಲ್ಲಿ ನಿಂತ್ಕೊಳ್ಳೋದಕ್ಕೆ ಆಫರ್ ಬಂತು, ಎರಡು ಕಡೆನೂ ಆಫರ್ ಬಂತು. ಚಿಕ್ಕಬಳ್ಳಾಪುರಕ್ಕೆ ಫಿಕ್ಸ್ ಆದೆ. ಲಾಸ್ಟ್ಗೂ ನಮ್ಮ ಮುಖ್ಯಮಂತ್ರಿಗಳಂತ ಸಿದ್ದರಾಮಣ್ಣ ಅವರು ಇಲ್ಲಿ ಬರಲ್ಲ ಅಂದಮೇಲೆ ಎಲ್ಲ ನಮ್ಮ ಸಿದ್ದರಾಮಣ್ಣ ಅವರು, DK Shivakumar ಸಾಹೇಬ್ರು ಇಬ್ಬರು ಸೇರಿ ನೀನು ಕೋಲಾರಲ್ಲೇ ಕಂಟೆಸ್ಟ್ ಮಾಡು ಅಂದರು. ಕೋಲಾರಲ್ಲಿ ಕಂಟೆಸ್ಟ್ ಮಾಡು ಅಂದಮೇಲೆ ಫಸ್ಟು ನಜೀರ್ ಅಣ್ಣನ, ಅನಿಲ್ ಅಣ್ಣನ, ಸುದರ್ಶನ್ ಸಾಹೇಬ್ನ ಎಲ್ಲರನ್ನೂ ಕೇಳಿ ಎಲ್ಲ ಮಾತಾಡಿ ಅವ್ರು ಯಾರೂ ಬೇಡ ಅಂದಮೇಲೆ ನನಗೆ ಕೊಟ್ಟಿದ್ದು. ನಾನು ಹೇಳಿದ್ದಂಗೆ ಅವ್ರು ಯಾರಾದರೂ ಬೇಡ ಅಂದರೆ ನನಗೆ ಕೊಡಿ ಅಂತ ಹೇಳಿದೆ. ಆವಾಗ ನನಗೆ ಕೊಟ್ಟರು. ಆ ದೇವರ ದಯದಿಂದ, ರಾಮಲಿಂಗೇಶ್ವರ ಆಶೀರ್ವಾದದಿಂದ, ಕೋಲಾರಮ್ಮನ ಆಶೀರ್ವಾದದಿಂದ ಇವತ್ತು ನಾವು ಈ ಮಟ್ಟಕ್ಕೆ ಬರಬೇಕಂದ್ರೆ ಕಾರಣ ಆಗಿದೆ. ಆ ದೇವರಿಗೆ ನಾನು ಪಾದಗಳಿಗೆ ನಮಸ್ಕರಿಸ್ತೀನಿ. ಆ ದೇವರು ಯಾವಾಗಲೂ ಸುಖವಾಗಿ ಇದೇ ರೀತಿಯಲ್ಲಿ ಕಾಪಾಡ್ಕೊಂಡ್ಬರ್ಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಆವಣಿ ರಾಮಲಿಂಗೇಶ್ವರ ಸ್ವಾಮಿ ಬ್ರಹ್ಮರಥೋತ್ಸವ ಇಡೀ ನಮ್ಮ ಕೋಲಾರ ಜಿಲ್ಲೆಯಲ್ಲೇ ಅತಿ ವಿಜೃಂಭಣೆಯಿಂದ ನಡೆಯುವಂಥ ಒಂದು ಜಾತ್ರೆ. ಅದರಲ್ಲೂ ಕರ್ನಾಟಕದಲ್ಲಿ ಒಂದು ಎರಡನೇ ಮೂರನೇ ಜಾತ್ರೆ ಅನ್ಬೋದು ಇದನ್ನು. ಅತಿ ಹೆಚ್ಚು ಜನ ಸೇರೋದು, ದನಗಳ ಜಾತ್ರೆ, ಅಂಗಡಿಗಳು, ಆಮೇಲೆ ಎಲ್ಲ ರೀತಿಯಾದಂಥ ಎಲ್ಲ ಕಡೆಯಿಂದ ತಮಿಳುನಾಡು, ಆಂಧ್ರ ಪ್ರದೇಶ, ತೆಲಂಗಾಣ ಕಡೆಯಿಂದನೂ ಈ ಜಾತ್ರೆಗೆ ಈ ಮನೆ ದೇವರಿದ್ದಾರೆ. ಇವರು ಎಲ್ಲ ಜಾತ್ರೆಗೆ ಬರ್ತಾರೆ. ಮೊದಲನೇದಾಗಿ ಎಲ್ಲ ಜಾತ್ರೆಗೆ ಆಗಮಿಸಿರ್ತಕ್ಕಂಥ ಭಕ್ತಾದಿಗಳಿಗೂ, ಎಲ್ಲ ನಮ್ಮ ನಾಯಕರುಗಳಿಗೂ, ಎಲ್ಲ ನಮ್ಮ ಪತ್ರಕರ್ತರ ಸ್ನೇಹಿತರಿಗೂ, ಮಾಧ್ಯಮ ಮಿತ್ರ ಸ್ನೇಹಿತರಿಗೂ ರಾಮಲಿಂಗೇಶ್ವರ ಸ್ವಾಮಿ ಆಯುಷು, ಆರೋಗ್ಯ, ಐಶ್ವರ್ಯ ಎಲ್ಲವನ್ನು ಕೊಟ್ಟು, ಒಳ್ಳೆ ಮಳೆ ಕೊಟ್ಟು, ಒಳ್ಳೆ ಬೆಳೆಯಾಗಿ ಕೆರೆಗಳು, ಕುಂಟೆಗಳು ಎಲ್ಲ ತುಂಬಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀವಿ. ಈಗಲೂ ನಿಮ್ಮ ಮುಖಾಂತರ ದೇವರಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ಎಲ್ಲರಿಗೂ ಒಳ್ಳೆಯದಾಗುತ್ತೆ ಅಂತ ನಮಗೆ ಆ ದೇವ್ರ ಮೇಲೆ ನಂಬಿಕೆ ಇದೆ. ವರ್ಷ ವರ್ಷವೂ ಯಾವ ರೀತಿಯಲ್ಲಿ ಅದ್ದೂರಿಯಾಗಿ ನಡೀತಾ ಇತ್ತು. ನಾನೀಗ 24 ವರ್ಷಗಳಿಂದ ಜಾತ್ರೆಗೆ ಬರ್ತಾ ಇದ್ದೀನಿ. 2009-10ರಿಂದ ನಾವು ಅದ್ದೂರಿಯಾಗಿ ನಾವು ತೇರಿಗೆ ಇದಕ್ಕೇನಾದರೂ ಮಾಡುವಂಥ ಕೆಲಸ ಮಾಡ್ಕೊಂಡು ಬರ್ತಾ ಇದ್ವಿ. ಆವತ್ತೇನು ಮಾಡ್ತಾ ಇದ್ದೀವೋ ಇವತ್ತು ಅದನ್ನೇ ಮಾಡ್ತಾ ಇದ್ದೀವಿ. ಆವತ್ತೇನು ಮಾಡ್ತಾ ಇದ್ದೀವೋ ಇವತ್ತು ಅದನ್ನೇ ಮಾಡ್ತಾ ಇದ್ದೀವಿ. ಒಳ್ಳೆಯದಾಗಿದೆ. ತೇರು ತುಂಬ ಅದ್ದೂರಿಯಾಗಿ ನಡೆದಿದೆ. ಎಲ್ಲ ಗ್ರಾಮಸ್ಥರು, ನಮ್ಮ ಮುಳಬಾಗಲ್ ತಾಲೂಕು ಆಡಳಿತ ಎಲ್ಲ ಒಳ್ಳೆ ಅರೇಂಜ್ಮೆಂಟ್ಸ್ ಮಾಡಿಕೊಂಡು ಒಳ್ಳೆ ಕ್ಲೀನಾಗಿದೆ. ಆಮೇಲೆ ನಮ್ಮ ಜಿಲ್ಲಾಡಳಿತದಿಂದನೂ ನಮ್ಮ SP ಅವರು ಎಲ್ಲರೂ ಇಲ್ಲೇ ಇದ್ದಾರೆ. SPನೂ ಇಲ್ಲೇ ಇದ್ದಾರೆ. SP, additional SP, additional SP, DYSP, ನಮ್ಮ ಕೋಲಾರ DYSP, SP ಅವರು, ಅಡಿಷನಲ್ SP ಅವರು ಎಲ್ಲರೂ ಇಲ್ಲಿ ಸೆಕ್ಯೂರಿಟಿಗೆ ಬಂದಿದ್ದಾರೆ. ಒಳ್ಳೆ ಅರೇಂಜ್ಮೆಂಟ್ ಮಾಡ್ಕೊಂಡಿದ್ದಾರೆ. ತುಂಬ ಚೆನ್ನಾಗಿದೆ.
ಏನೇ ಬೇಡಿದ್ರು ಈಡೇರುತ್ತೆ ಅನ್ನೋ ನಂಬಿಕೆ ಏನು? ಏನೇ.
ಖಂಡಿತವಾಗ್ಲೂ ಬೇಡಿದ್ದು ಈಡೇರೇ ಈಡೇರುತ್ತೆ, ಅದರಲ್ಲಿ ಡೌಟೇ ಇಲ್ಲ. ಖಂಡಿತವಾಗ್ಲೂ ಈಡೇರಿದೆ. ಇಲ್ಲಿ ಬೇಡ್ಕೊಂಡಿರೋದು ಈಡೇರಿದೆ, ಇಲ್ಲಿ ಮಾತು ಕೊಟ್ಟಿರೋದು ಈಡೇರಿದೆ. ಎಲ್ಲವೂ ಇಲ್ಲಿ ಮಾತು ಕೊಟ್ಟಿರುವಂಥದ್ದು ಎಲ್ಲ ಈಡೇರಿಸ್ಕೊಂಡು ಬಂದಿದ್ದೀವಿ. ಆ ದೇವರು ಎಲ್ಲ ಕಾಪಾಡ್ತಾರೆ ಎಲ್ಲರಿಗಿಂತ ಕಾಪಾಡಲಿ ಅಂತಲೂ ನಾನು ಆ ದೇವರಲ್ಲಿ ಪ್ರಾರ್ಥನೆ.